ಶ್ರೀರಾಮನಂತವನೇ ರಾವಣಾಸುರನಿಗೆ ಇಷ್ಟ ಆಗಲಿಲ್ಲ, ಶ್ರೀಕೃಷ್ಣ ಅಂತವನೇ ಕಂಸನಿಗೆ ಇಷ್ಟ ಆಗಲಿಲ್ಲ. ನೀನೇನು ಬಿರಿಯಾನಿ ಅಲ್ಲ ಪ್ರತಿಯೊಬ್ಬರಿಗೂ ಇಷ್ಟ ಆಗೋದಕ್ಕೆ. ನೀನೇನು ಯಾರೇನು ಇಷ್ಟಪಡಬೇಕಾಗಿಲ್ಲ. ನೀನೇನೋ ಕಷ್ಟದಲ್ಲಿದೆಯಾ ಅಂತೇಳ್ಬಿಟ್ಟು ಅವ್ರು ಬಂದು ನಿನ್ನ ಉದ್ಧಾರಣೆ ಮಾಡ್ತಾರೆ ಅಂತ ಅಂದ್ಕೊಂಬೇಡ. ಕಂಡೋರು ಹೊಟ್ಟೆ ಬಾಯಿಗಳು ಹೊಡ್ಕೊಂಡು ತಿನ್ನೋರು ಅವ್ರಿಗೆ ಅಷ್ಟೊಂದು ಗಾಂಚಾರ ಇರಬೇಕಾದ್ರೆ, ನೀನು ಸಿಂಗಲ್ಲ ಕಷ್ಟ ಪಡ್ಕೊಂಡು ದುಡ್ಕೊಂಡು ತಿನ್ನೋ ನಿನ್ಗೆ ಎಷ್ಟು ಪೊಗರಿರ್ಬೇಡ. ನಿನ್ನ ಕಂಟೆಂಟ್ ಏನು, ನಿನ್ನ ಕೆಪಾಸಿಟಿ ಏನು ಅನ್ನೋದು ನಿನಗೆ ಗೊತ್ತು. ನೀನು ಊರಲ್ಲಿದ್ರೇನು ಕಾಡಲ್ಲಿದ್ರೇನು ಸಿಂಹದ ರಾಜನೇ. ನಿನ್ನ ಹತ್ರ ಸ್ವೀಟ್ ಇದ್ರೆ ಸುತ್ತಮುತ್ತ ಎಲ್ಲ ನೊಣಾಗ್ಲಿ, ಅದನ್ನ ಅಂತ ಎಸ್ದು ಬಿಟ್ಟು ಹೋಗ್ತಾ ಇರಬೇಕು. ಕರೆಕ್ಟ್ ಅಲ್ಲ?